Dear brothers and sisters, today we are going to meditate from Psalm 92:12.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಇಂದು ಕೀರ್ತನೆಗಳು 92:12ನೇ ವಚನವನ್ನು ಧ್ಯಾನಿಸಲಿದ್ದೇವೆ.
This is a beautiful promise the Lord gives us, which says, the righteous will flourish like a palm tree
ಇದು ದೇವರು ನಮಗೆ ಕೊಟ್ಟಂತಹ ಒಂದು ಸುಂದರವಾದ ವಾಗ್ದಾನ. ನೀತಿವಂತರು ಖರ್ಜೂರದ ಮರದಂತೆ ಬೆಳೆಯುವರು,
and grow like a cedar in Lebanon.
ಲೆಬನೋನಿನ ದೇವದಾರು ವೃಕ್ಷದಂತೆ ವೃದ್ಧಿಯಾಗುವರು.
God always wants us to grow in Him.
ನಾವು ಯಾವಾಗಲೂ ಆತನಲ್ಲಿ ವೃದ್ಧಿಯಾಗಬೇಕೆಂದು ದೇವರು ಬಯಸುತ್ತಾನೆ.
Here the psalmist tells us that a righteous person looks like a palm tree as well as a cedar tree.
ಇಲ್ಲಿ ಕೀರ್ತನೆಗಾರನು ಹೇಳುತ್ತಾನೆ, ನೀತಿವಂತರು ಖರ್ಜೂರದ ಮರದಂತೆ ದೇವದಾರು ವೃಕ್ಷದ ಹಾಗೆ ಇರುವರು ಎಂಬುದಾಗಿ.
When does this happen?
ಯಾವಾಗ ಇದಾಗುತ್ತದೆ?
When Christ, the Sun of Righteousness, shines upon us, we flourish and grow in Him.
ನೀತಿವಂತನಾದ ಕ್ರಿಸ್ತನು ನಮ್ಮಲ್ಲಿ ಪ್ರಕಾಶಿಸುವಾಗ ನಾವು ಆತನಲ್ಲಿ ವೃದ್ಧಿಯಾಗುತ್ತೇವೆ ಮತ್ತು ಬೆಳೆಯುತ್ತೇವೆ.
When we look upon a palm tree, it always gives so many useful things.
ನಾವು ಖರ್ಜೂರದ ಮರದ ಬಗ್ಗೆ ನೋಡುವುದಾದರೆ ಅದು ಬಹಳ ಉಪಯುಕ್ತವಾಗಿದೆ,
And it looks so beautiful.
ನೋಡಲು ಕೂಡ ಸುಂದರವಾಗಿರುತ್ತದೆ.
In Song of Songs, Solomon said like this, your stature is like a palm tree.
ಪರಮಗೀತದಲ್ಲಿ ಸೊಲೊಮೋನನು ಹೇಳುತ್ತಾನೆ, ನಿನ್ನ ನೀಳವಾದ ಆಕಾರವು ಖರ್ಜೂರ ವೃಕ್ಷದಂತಿದೆ.
There are so many varieties of palm trees.
ಅನೇಕ ವಿಧವಾದ ಖರ್ಜೂರದ ವೃಕ್ಷಗಳಿವೆ.
When we go to Israel, they plant the palm trees alongside the road.
ಇಸ್ರೇಲಿಗೆ ಹೋಗುವಾಗ ನೋಡುತ್ತೇವೆ, ಅವರು ದಾರಿಯ ಬದಿಯಲ್ಲಿ ಖರ್ಜೂರ ವೃಕ್ಷ ನೆಡುತ್ತಾರೆ.
It looks so beautiful.
ನೋಡಲು ಚೆನ್ನಾಗಿರುತ್ತದೆ.
The dates, the fruits on the palm tree, it falls down on the road, and when we go there, we pick it up and eat it.
ಖರ್ಜೂರದ ಹಣ್ಣುಗಳು ಹಣ್ಣಾಗಿ ಕೆಳಗೆ ಬೀಳುತ್ತಿರುತ್ತವೆ. ನಾವು ಹೋಗುವಾಗ ಅದನ್ನು ಹೆಕ್ಕಿ ತಿನ್ನುತ್ತೇವೆ.
Palm trees look so beautiful.
ಖರ್ಜೂರ ವೃಕ್ಷಗಳನ್ನು ನೋಡಲು ಬಹಳ ಚೆನ್ನಾಗಿರುತ್ತದೆ.
That's why King Solomon, as we see in 1 Kings 6:29, he carved the palm trees in both the inner as well as the outer rooms of the temple.
ಆದ್ದರಿಂದಲೇ ಸೊಲೊಮೋನನು 1 ಅರಸುಗಳು 6:29ರಲ್ಲಿ ಬರೆದಿರುವಂತೆ ದೇವಾಲಯದ ಎಲ್ಲಾ ಗೋಡೆಗಳಲ್ಲಿ ಹೊರಗೂ ಒಳಗೂ ಖರ್ಜೂರ ವೃಕ್ಷ ಚಿತ್ರವನ್ನು ಕೆತ್ತಿಸಿದನು.
And the palm trees, it refers to richness.
ಖರ್ಜೂರ ವೃಕ್ಷವು ಶ್ರೀಮಂತಿಕೆಯನ್ನು ಸೂಚಿಸುತ್ತದೆ.
It gives us so many useful things.
ಅನೇಕ ಉಪಯೋಗಿ ವಸ್ತುಗಳನ್ನು ಅದು ನೀಡುತ್ತದೆ.
It gives us fruits.
ಹಣ್ಣುಗಳನ್ನು ನೀಡುತ್ತದೆ,
fibers, materials to build buildings,
ನಾರುಗಳು, ಕಟ್ಟಡ ಕಟ್ಟಲು ಬೇಕಾದ ಸಾಮಗ್ರಿಗಳು,
and it's used for medicines,
ಮದ್ದು ತಯಾರಿಸಲು ಉಪಯುಕ್ತವಾಗಿದೆ.
and so many useful things.
ಹೀಗೆ ಅನೇಕ ಉಪಯೋಗಗಳು.
Christians, they use the palm branches to symbolize victory over their enemies on Palm Sundays,
ಖರ್ಜೂರ ಗರಿಗಳ ಭಾನುವಾರ ದಿನದಂದು ಖರ್ಜೂರ ಗರಿಗಳನ್ನು ಹಿಡಿದುಕೊಂಡು ಶತ್ರುಗಳ ಮೇಲೆ ಜಯ ಹೊಂದಿದ್ದನ್ನು ಘೋಷಿಸುತ್ತಾರೆ.
celebrating the triumphal entry of Jesus Christ.
ಯೇಸುವಿನ ವಿಜಯಶಾಲಿ ಪ್ರವೇಶವನ್ನು ಆಚರಿಸುತ್ತಾರೆ.
That's why here it says you will flourish like a palm tree.
ಅದಕ್ಕಾಗಿಯೇ ಇಲ್ಲಿ ಬರೆಯಲ್ಪಟ್ಟಿದೆ, ಖರ್ಜೂರದ ಮರದಂತೆ ಬೆಳೆಯುವಿರಿ.
What is the significance of a cedar tree?
ದೇವದಾರು ವೃಕ್ಷದ ಪ್ರಾಮುಖ್ಯತೆ ಏನು?
Its roots grow so deep.
ಇದರ ಬೇರು ಆಳಕ್ಕೆ ಇಳಿದಿರುತ್ತದೆ.
That's why it spreads itself up to 50 feet width.
ಆದ್ದರಿಂದಲೇ ದೇವದಾರು ವೃಕ್ಷದ ಮರವು 50 ಅಡಿ ಅಗಲವಾಗಿರುತ್ತದೆ
It grows so high up to 120 feet.
ಮತ್ತು 120 ಅಡಿ ಉದ್ದವಾಗಿ ಬೆಳೆಯುತ್ತದೆ.
It is so tall and it is so strong.
ಉದ್ದವಾಗಿ ಗಟ್ಟಿಯಾಗಿ ಇರುತ್ತದೆ.
That's why this tree is called as the king of the trees.
ಅದಕ್ಕಾಗಿಯೇ ಈ ಮರವನ್ನು ಮರಗಳ ರಾಜ ಅನ್ನುತ್ತಾರೆ.
We, the children of God, are also called like this tree,
ದೇವರ ಮಕ್ಕಳಾದ ನಮ್ಮನ್ನು ದೇವದಾರು ವೃಕ್ಷ ಎಂಬುದಾಗಿ ಕರೆಯುತ್ತಾರೆ.
as we are also rooted in God's truth.
ನಾವು ದೇವರ ಸತ್ಯದಲ್ಲಿ ಬೇರೂರಿ ಇರುವುದರಿಂದ.
That's why the Lord says in Isaiah 65:22, as the days of a tree, so will be the days of my people.
ಇದಕ್ಕಾಗಿಯೇ ಯೆಶಾಯ 65:22ರಲ್ಲಿ ಬರೆಯಲ್ಪಟ್ಟಿದೆ, ನನ್ನ ಜನರ ಆಯಸ್ಸು ವೃಕ್ಷದ ಆಯಸ್ಸಿನಂತಿರುವುದು.
These cedar trees, they live more than 1,000 years.
ದೇವದಾರು ವೃಕ್ಷಗಳು 1000 ವರ್ಷಕ್ಕಿಂತ ಹೆಚ್ಚು ಬದುಕುತ್ತದೆ.
They are so prosperous.
ಅವು ಬಹಳ ಸಮೃದ್ಧಿಯಾಗಿರುತ್ತದೆ.
That's why the Lord promises to you, saying, you will be like a palm tree as well as a cedar tree.
ಅದಕ್ಕಾಗಿಯೇ ದೇವರು ಹೇಳುತ್ತಾನೆ, ನೀನು ಖರ್ಜೂರ ವೃಕ್ಷದಂತೆ ದೇವದಾರು ವೃಕ್ಷದಂತೆ ವೃದ್ಧಿಯಾಗುವಿ ಎಂದು.
May the Lord make you flourish and grow just like these trees.
ದೇವರು ನಿಮಗೆ ವೃಕ್ಷದಂತೆ ಬೆಳೆಯಲು ವೃದ್ಧಿಯಾಗಲು ಸಹಾಯ ಮಾಡಲಿ.
Loving Lord Jesus, what a promise it is to know that you make us flourish and grow in you, Lord.
ಪ್ರೀತಿಯುಳ್ಳ ಯೇಸುವೆ, ನಿನ್ನಲ್ಲಿ ಬೇರೂರಿ ಬೆಳೆದು ವೃದ್ಧಿಯಾಗುವಂಥದ್ದು ಎಷ್ಟು ಉತ್ತಮವಾದ ವಾಗ್ದಾನ.
Thank you, Lord, for this wonderful promise.
ಈ ಉತ್ತಮ ವಾಗ್ದಾನಕ್ಕಾಗಿ ನಿನಗೆ ಸ್ತೋತ್ರ.
All who want to grow in you, Lord, may your hand come upon those people, Lord.
ನಿನ್ನಲ್ಲಿ ಬೆಳೆಯಬೇಕೆಂದು ಇಚ್ಛಿಸುವ ಪ್ರತಿಯೊಬ್ಬರ ಮೇಲೆ ನಿನ್ನ ಹಸ್ತವು ಈ ಸಮಯದಲ್ಲಿ ಬರಲಿ.
Lord, let your richness come upon them, Lord.
ದೇವರೇ, ನಿನ್ನ ವೃದ್ಧಿಯು ಅವರ ಮೇಲೆ ಬರಲಿ.
Master, let them be like a useful weapon in your hands.
ಒಡೆಯನೇ, ಅವರು ನಿನ್ನ ಕೈಯಲ್ಲಿರುವ ಉಪಯುಕ್ತ ಪಾತ್ರೆಯಾಗಲಿ.
Lord, Father, fill them with all the gifts of the Holy Spirit.
ತಂದೆಯಾದ ದೇವರೇ, ಅವರನ್ನು ಪವಿತ್ರಾತ್ಮ ವರಗಳಿಂದ ತುಂಬಿಸು.
Let your grace abound upon your children, Lord,
ನಿನ್ನ ಮಕ್ಕಳ ಮೇಲೆ ಕೃಪೆಯು ಹೇರಳವಾಗಿರಲಿ.
to do all the good work,
ಎಲ್ಲ ಒಳ್ಳೆ ಕಾರ್ಯಗಳನ್ನು ಮಾಡಲು, ಒಳ್ಳೆ ಕಾರ್ಯಗಳನ್ನು ಮಾಡಲು.
all the good work. Father, make them worthy of having all the gifts of the Holy Spirit.
ಪವಿತ್ರಾತ್ಮನ ಎಲ್ಲಾ ವರಗಳನ್ನು ಪಡೆಯುವುದಕ್ಕಾಗಿ ಅವರನ್ನು ಯೋಗ್ಯರನ್ನಾಗಿಸು.
Take them in your hands and use them for your glory, Lord.
ನಿನ್ನ ಹಸ್ತದಿಂದ ಅವರನ್ನು ನಿನ್ನ ಮಹಿಮೆಗೋಸ್ಕರ ಉಪಯೋಗಿಸು.
Let all the gifts operate through them, Lord.
ಎಲ್ಲ ವರಗಳು ಅವರಲ್ಲಿ ಕಾರ್ಯ ಮಾಡಲಿ.
And give them talents.
ತಲಾಂತುಗಳನ್ನು ನೀಡು,
Give them treasures.
ನಿಧಿಗಳನ್ನು ನೀಡು.
And Lord, use them in your kingdom, Master.
ನಿನ್ನ ರಾಜ್ಯದಲ್ಲಿ ಅವರನ್ನು ಉಪಯೋಗಿಸು.
Whoever they may be, as they are crying out to you for them to be blessed in you.
ಅವರು ಯಾರೇ ಆಗಿರಬಹುದು, ನಿನ್ನಿಂದ ಆಶೀರ್ವಾದಕ್ಕಾಗಿ ಬೇಡುತ್ತಿರುವಾಗ
Lord, right now, let your grace come upon them, Lord.
ದೇವರೇ, ಈಗಲೇ ಅವರ ಮೇಲೆ ನಿನ್ನ ಕೃಪೆಯು ಇಳಿದು ಬರಲಿ.
Fill them without measure.
ಅಳತೆ ಮೀರಿ ಅವರನ್ನು ಆಶೀರ್ವದಿಸು.
Lord, Father, take them in your hands and make them as useful people to others.
ನಿನ್ನ ಹಸ್ತಕ್ಕೆ ಅವರನ್ನು ತೆಗೆದುಕೊಂಡು ಅವರು ಇತರರಿಗೆ ಉಪಯುಕ್ತ ವ್ಯಕ್ತಿಗಳಾಗುವಂತೆ ಮಾಡು.
Father, Lord, as you have filled Jesus Christ without measure,
ಅಳತೆ ಮೀರಿ ನೀನು ಯೇಸುವನ್ನು ಆಶೀರ್ವದಿಸಿದಂತೆ
fill your people also to the fullness of Christ.
ಯೇಸುವಲ್ಲಿ ಪರಿಪೂರ್ಣರಾಗುವುದಕ್ಕೆ ನಿನ್ನ ಜನರನ್ನು ಆಶೀರ್ವದಿಸು.
Let them grow in stature.
ಅವರು ಆಕಾರದಲ್ಲಿ ವೃದ್ಧಿಯಾಗಲಿ.
Lord, let your wisdom be upon them.
ನಿನ್ನ ಜ್ಞಾನವು ಅವರ ಮೇಲೆ ಇರಲಿ.
Lord, Father, let them be a useful weapon in your hands.
ತಂದೆಯೇ ದೇವರೇ, ನಿನ್ನ ಹಸ್ತದಲ್ಲಿ ಉಪಯುಕ್ತ ಪಾತ್ರೆಯಾಗಲಿ.
Thank you, Lord, for your mighty hand is coming upon your children.
ನಿನ್ನ ಘನವುಳ್ಳ ಹಸ್ತವು ನಿನ್ನ ಮಕ್ಕಳ ಮೇಲೆ ಬರುವುದಕ್ಕಾಗಿ ನಿನಗೆ ಸ್ತೋತ್ರ.
Let them grow and flourish under your righteousness, O God.
ಅವರು ನಿನ್ನ ನೀತಿವಂತಿಕೆಯ ಮೂಲಕ ವೃದ್ಧಿಯಾಗಿ ಬೆಳೆಯಲಿ.
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
May you grow up to the stature of Jesus Christ.
ಯೇಸುವಿನಂತೆ ನೀವು ಕೂಡ ವೃದ್ಧಿಯಾಗುವಂತಾಗಲಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಕಳೆದುಕೊಳ್ಳಬೇಡಿ.
इस मौके को मिस ना करें.
தவற விடாதீர்கள்.
ഇത് നഷ്ടപ്പെടുത്തരുത്.
మిస్ చేయకండి.
ಹೌದು, 2025ರಲ್ಲಿ ನೀವು ತಪ್ಪಿಸಬಾರದ ಕೂಟ ಇದಾಗಿದೆ.
Your sorrow will turn into joy.
ಬೆಥೆಸ್ದಾ ಆಶೀರ್ವಾದ ಕೂಟ, ಭಾನುವಾರ July 13.
Who is not able to walk, rise up and walk in Jesus' name.
Wheel ಚೇರ್ನಲ್ಲಿ ಬಂದ ಈ ಸಹೋದರನು ಪ್ರಾರ್ಥನಾ ಸಮಯದಲ್ಲಿ ದೇವರಿಂದ ಮುಟ್ಟಲ್ಪಟ್ಟು ಈಗ ವೀಲ್ ಚೇರ್ ಇಲ್ಲದೆ ನಡೆಯುತ್ತಿದ್ದಾನೆ. ಒಳ್ಳೆ ಫ್ರೀಯಾಗಿ ನಡೆಯುತ್ತಿದ್ದಾನೆ ಯೇಸುವಿನ ನಾಮದಲ್ಲಿ.
We welcome you all on July 13th.
July 13ಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇವೆ.
July 13th is a special day for me.
July 13 ನನಗೋಸ್ಕರ ವಿಶೇಷ ದಿನವಾಗಿದೆ.
That day the Lord anointed me with the Holy Spirit. I know God is going to fill you too.
ಆ ದಿನ ಪವಿತ್ರಾತ್ಮನಿಂದ ನನ್ನನ್ನು ಅಭಿಷೇಕಿಸಿದರು, ನಿಮಗೂ ಕೂಡ ಆತನ ಅಭಿಷೇಕಿಸುತ್ತಾನೆ.
It is going to be a great day.
ಅದು ಬಹಳ ದೊಡ್ಡ ದಿನವಾಗಲಿದೆ.
There will be deliverance.
ಅಲ್ಲಿ ಬಿಡುಗಡೆಗಳು ಉಂಟಾಗುವವು.
Where the Spirit of the Lord, there is deliverance.
ಎಲ್ಲಿ ಕರ್ತನ ಆತ್ಮನಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು.
Come and be blessed.
ಬನ್ನಿರಿ, ಆಶೀರ್ವಾದ ಹೊಂದಿಕೊಳ್ಳಿರಿ.
We'll wait to pray with you.
ನಿಮ್ಮೊಂದಿಗೆ ಪ್ರಾರ್ಥಿಸಲು ಕಾದುಕೊಂಡಿರುತ್ತೇವೆ.
Come with all your friends and family.
ನಿಮ್ಮ ಎಲ್ಲ ಕುಟುಂಬ ಸ್ನೇಹಿತರೊಡನೆ ಅಲ್ಲಿ ಬನ್ನಿರಿ. ಬೆಥೆಸ್ದಾ ಆಶೀರ್ವಾದ ಕೂಟ, ಭಾನುವಾರ ಜುಲೈ 13 ಮಧ್ಯಾಹ್ನ 2 ಗಂಟೆಗೆ. ಸ್ಥಳ ಡಾಕ್ಟರ್ DGS Dinakaran ಕೇಂದ್ರ, ಕಾರುಣ್ಯ ನಗರ್, ಕೊಯಂಬತ್ತೂರ್. ಗಾಂಧಿಪುರಂ ಬಸ್ ನಿಲ್ದಾಣದಿಂದ ಮತ್ತು ಕೊಯಂಬತ್ತೂರ್ ರೈಲ್ವೆ ನಿಲ್ದಾಣದಿಂದ ಕೂಟದ ಸ್ಥಳಕ್ಕೆ ವಿಶೇಷ ಬಸ್ಸುಗಳು ಲಭ್ಯವಿರುವವು. ವಸತಿಗಾಗಿ ಮತ್ತು ಪ್ರಯಾಣದ ನೆರವಿಗಾಗಿ ಅದರಲ್ಲೂ ಬೇರೆ ಜಿಲ್ಲೆಗಳಿಂದ ಮತ್ತು ರಾಜ್ಯಗಳಿಂದ ಬರುವವರು ಇಲ್ಲಿ ಸಂಪರ್ಕಿಸಿರಿ. 9487846601. ಕುಟುಂಬವಾಗಿ ಬನ್ನಿರಿ.